ಅಹೋರಾತ್ರೆ ಪಾಶೆ ನಕ್ಷತ್ರಾಣಿ ರೂಪಂ ವಿಷಯನಾಥಂ ಕೃಷ್ಣಂ ಈಶಾನಂ ಮಮ ಈಶಾನಂ ಸರ್ವಲೋಕಂ ಈಶಾನಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷ ಮಂಗಲಂ ಗರುಡಧ್ವಜಃ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ ದೇವ ಚಿಂತಾಮಣಿ ಕಪಟನಾಟಕ ಚಿತ್ರಾಧಾರ ಅನಂತಾವತಾರ ಶ್ರೀ ಲಕ್ಷ್ಮೀರಮಣ ಗೋವಿಂದ. ರಾಜಾಧಿರಾಜಾಯ ಪ್ರಸಯ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇಕಾನ್ಮಾನ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಜ ವೈ ಶ್ರವಣಾಯ. ಓಂ ಸ್ವಸ್ತಿ. ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶಂ ರಾಜ ಮಹಾರಾಜ ಮಹಾಧಿಪತ್ಯಂ ಸಮಂತಪರ್ಯಾಯುಷ್ಯ ಸರ್ವಾಯು ಸಾರ್ವಭೌಮ ಸರ್ವಾಯುಷಃ ಅನಂತಾಸ ಪರಾರ್ಧಃ ಪೃಥಿವ್ಯ ಸಮುದ್ರಪರ್ಯಂತಾಯ ಏಕರಾಯ.
ಸರ್, ಸ್ವಲ್ಪ ಬಾಜು ಸರ್.
ವಿಗಿತಃ ಪರಮೇಷ್ಠಾರಃ ಮರ್ತಸ್ಯ ವಸನಗ್ರಹೇ ಆವಿಶ್ಯತಸ್ಯ ಕಾಮಪ್ರಿಯೇ ವಿಶ್ವೇ ದೇವಾ ಸಭಾಸದೈತೆ. ಯೋ ವೇತಾಂ ಬ್ರಹ್ಮಣೋ ವೇದಾಂ ತೇನಾಂ ತಾಂ ಪ್ರಿಯೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಶಾಯಿಷ್ಯಂ ಪ್ರಜಾಂ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ನೋಡ್ರಿ.
ಕಾಶಪ್ಪನವರಿಗೆ ನಮ್ಮ ಅಡಿಷನಲ್ ಸಾಹೇಬರು, ಡಿಸಿ ಸಾಹೇಬರವರು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಬೇಕು.
ಸರ್, ಈಗ ನೋಡಿ.
ನಗರ ಬೆಳೀತಾ ಹೋದಂಗೆ, ಗ್ರಾಮ, ಹಳ್ಳಿ ಎಲ್ಲ ಬೆಳೀತಾ ಹೋದಂಗೆ ಜನಸಂಖ್ಯೆಯೂ ಸಹ ಅದೇ ರೀತಿ ಆ ಪ್ರಕಾರ ಬೆಳೆದಿರುತ್ತದೆ. ಜನಸಂಖ್ಯೆಯ ಆಧಾರಿತವಾಗಿ ನಾವು ಪೊಲೀಸ್ ಠಾಣೆಗಳನ್ನು ಬೇಕಾಗುತ್ತೆ. ಈಗಿನ ಒಂದು ಏನೋ ಒಂದು ಜನಸಂಖ್ಯೆಯ ಆಧಾರದ ಮೇಲ್ಗಡೆ ಇರ್ತಕ್ಕಂಥ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಬೇರೆ ರಾಜ್ಯಗಳಿಗೆ ಹೋಲಿಸ್ತಂತಂದರೆ ಸ್ವಲ್ಪ ಕಡಿಮೆ ಇದೆ. ಅಷ್ಟಿದ್ರೂ ಸಹ ನಾವು ಒಂದು ನಮ್ಮ ದೇಶದಲ್ಲಿ ಬಹಳ ಒಳ್ಳೆ ಕರ್ನಾಟಕ ಪೊಲೀಸ್ ಎಂಬುದು ಬಹಳ ಒಳ್ಳೆಯ ಒಂದು ಹೆಸರು ಪಡೆದಿದೆ. ಅದು ತನಿಖೆ ಆಗ್ಬೋದು, ಜನರೊಂದಿಗೆ ಬೆರೆಯೋ ವಿಚಾರಕ್ಕಾಗ್ಬೋದು. ಹಾಗೂ ಅದೇ ಪ್ರಕಾರ ನಾವು ಈಗಾಗಲೇ ಇದನ್ನು ನಮಗೆ ಹೇಗೆ ಗೊತ್ತಾಗುತ್ತೆ, ನಾವು ಹೊರಗಡೆ ಹೋದಾಗ ಕರ್ನಾಟಕ ಪೊಲೀಸ್ ಅಚ್ಚಾ ಪೊಲೀಸ್ ಒಳ್ಳೆ ಪೊಲೀಸ್ ಅಂತ ಅಂದ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಬಹಳ ಒಂದು ಒಳ್ಳೆ ಹೆಸರಿದೆ. ಸೊ ಹೀಗಾಗಿ ನಾವು ಇಲ್ಲಿ ಜನರೊತ್ತಿಗೆ ಜನಸ್ನೇಹಿ ಪೊಲೀಸ್ ಆಗಿ ಏನೊಂದು ಕೆಲಸ ನಿರ್ವಹಿಸ್ತಾ ಇದ್ದಾಗ ಆ ಒಂದು ಸ್ಥಳದಲ್ಲಿ ಒಂದು ಪೊಲೀಸ್ ಕಟ್ಟಡ ಏನು ಬೇಕಾಗಿರುತ್ತೆ, ಅದಕ್ಕೆ ನಮ್ಮಲ್ಲಿ ಈ ಒಂದು ಇಳಕಲ್ನ ಗ್ರಾಮೀಣ ಪೊಲೀಸ್ ಠಾಣೆ ಈಗಾಗಲೇ ಟೌನ್ ಪೊಲೀಸ್ ಠಾಣೆಯ ಒಂದು ಇದರಲ್ಲೇ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಎಲ್ಲ ಒಂದು ಈಗಾಗಲೇ ಸಾಹೇಬರು ಶಾಸಕರು ಹೇಳಿದರು, ಈ ಒಂದು ಪೊಲೀಸ್ ಸ್ಟೇಷನ್ನ ಪೂಜೆ ಉದ್ಘಾಟನೆ ಮತ್ತು ಅವರ ಒಂದು ಶಾಸಕರಾಗಿದ್ದಾಗಲೇ ಇಡಾ ಮಾರ್ಟಿನ್ ನಮ್ಮ SP ಸಾಹೇಬ್ರು ಇದ್ದಾಗ ಆಗಿತ್ತು ಅಂತ ನನ್ನ ಸಾಹೇಬ್ರು ಹೇಳಿದರು. ಮತ್ತೊಮ್ಮೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ನು ಸಹ ಅವರ ಹಸ್ತದಲ್ಲಿಯೇ ಭೂಮಿ ಪೂಜೆಯಾಗಿ ಹಾಗೂ ಅವರ ಹಸ್ತದಲ್ಲಿಯೇ ಈಗ ಅದು ಒಬ್ಬನೇ ಒಂದು 9 ತಿಂಗಳ ಒಂದು ಅವಧಿನಲ್ಲಿ ಈಗಾಗಲೇ ಕಟ್ಟಡವನ್ನು ಕಟ್ಟಿಕೊಡ್ತೇವೆ ಅಂತ ಅಂದ್ಕೊಂಡು ನಮ್ಮ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ನ AW ಅವರು ತಿಳಿಸಿದ್ದಾರೆ. ಸೊ ಹೀಗಾಗಿ ಸಾಹೇಬರ ಅವಧಿಯಲ್ಲಿಯೇ ಸಹ ಇದು ಉದ್ಘಾಟನೆಯೂ ಸಹ ಆಗುತ್ತದೆ.
ಇವತ್ತು ನಮ್ಮ ಇಳಕಲ್ ತಾಲೂಕಿನ ರೂರಲ್ ಠಾಣೆ, ಬಹುತೇಕ ನಮ್ಮ ಇಳಕಲ್ ನಗರದ ಠಾಣೆಯಲ್ಲೇ ಕಳೆದ 5 ವರ್ಷದ ಹಿಂದೆ, 5-6 ವರ್ಷದ ಹಿಂದೆ ಮಂಜೂರಾದಂಥ ಒಂದು ರೂರಲ್ ಠಾಣೆ. ಇದರ ಮುಂಚೆ ರೂರಲ್ ಇರಲಿಲ್ಲ ನಮ್ಮಲ್ಲಿ. ಟೌನಲ್ಲೇ ಇಡೀ ತಾಲೂಕನ್ನು ಇವತ್ತು ನಮ್ಮ ಟೌನ್ ಅಂಡರೇ ಬರ್ತಿತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲೇ ಆವಾಗ ಕೂಡ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಳಕಲ್ ಠಾಣೆಯನ್ನು ಬಿಲ್ಡಿಂಗ್ ಕೂಡ ಬಹಳ ಹಳೆಯದಾಗಿತ್ತು. ಆ ಕಟ್ಟಡಕ್ಕೆ ಅನುದಾನವನ್ನು ಕೂಡ ಕೊಟ್ಟರು. ಅದರ ಜೊತೆಗೆ ಇಲ್ಲೇ ರೂರಲ್ ಠಾಣೆಯನ್ನು ಕೂಡ ಮಂಜೂರಾತಿಯನ್ನಾಗಿ ಮಾಡಿಕೊಟ್ರು. ಮತ್ತು ಇವತ್ತು ಅವರೇ ಮತ್ತು ನಮ್ಮ ಗೃಹ ಸಚಿವರಾಗಿದ್ದಾರೆ. ಹಿಂದೆ ಬರೀ ಠಾಣೆ ಅಷ್ಟೇ ಅಲ್ಲ, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಅಲ್ಲಿ ನಮ್ಮ ಪೊಲೀಸ್ ಗ್ರೌಂಡಲ್ಲಿ ಒಂದು ಕಟ್ಟಡವನ್ನು ಮಾಡಿದ್ವಿ. ಮತ್ತೆ ಈ ಬಾರಿ ಕೂಡ ಒಂದು ಪೊಲೀಸ್ ಕ್ವಾರ್ಟರ್ಸ್ ಕೂಡ ನಾವು ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿ ಆ ಒಂದು ಕಟ್ಟಡವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಮ್ಮ ರೂರಲ್ ಠಾಣೆಗೆ ಕೂಡ ನಾನು ಅನುದಾನ ಬಿಡುಗಡೆ ಮಾಡಿ ನಮ್ಮ ರೂರಲ್ ಠಾಣೆಗೆ ಇವತ್ತು ಕಟ್ಟಡ ಇಲ್ಲ ಅಂತಂದಾಗ ಅವರು ಸುಮಾರು 1 ಕೋಟಿ 52 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು 94 ಎಸ್ಟಿಮೇಟ್ ಕಾಸ್ಟ್ ಅದು ಟೆಂಡರ್ ಆಗಿರುತ್ತೆ. ಅದು ಟೆಂಡರ್ ಅಮೌಂಟು ಫೈನಲ್ ಆಗಿದ್ದು 1 ಕೋಟಿ 52 ಲಕ್ಷ. ಈ ಒಂದು ಕಟ್ಟಡಕ್ಕೆ ಇವತ್ತು ಅನುದಾನವನ್ನು ನೀಡಿರುವಂಥ ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರಿಗೆ ನಾ ಈ ವೇದಿಕೆ ಪರವಾಗಿ, ಇಲಾಖೆ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದರೆ ಯಾವಾಗ ಕೇಳಿದರೂ ಕೂಡ ಅವ್ರು ನಮಗೆ ಇಲ್ಲ ಅಂದಿಲ್ಲ. ಮತ್ತು ನಮ್ಮ ಏನಿವತ್ತು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಕೂಡ ಬರಬೇಕಾಗಿತ್ತು, ಅಮರ್ನಾಥ್ ರೆಡ್ಡಿ ಅವರು. ಇವತ್ತು ಅವರು ಕೂಡ ನಾನು ಅನೇಕ ಸಾರಿ ಹೇಳಿದ್ದೀನಿ, ಇಲ್ಲಿ ಸಿಬ್ಬಂದಿ ಕೊರತೆ ಇದೆ, ನಮಗೆ ಒಂದು ನಗರಕ್ಕಿರಬೇಕಾಗಿರುವಂಥ ಸಿಬ್ಬಂದಿ ಅಷ್ಟು ಪ್ರಮಾಣವಾಗಿ ಇಲ್ಲ. ಮತ್ತು ರೂರಲ್ ಠಾಣೆ ಕೂಡ ಇದೆ, ಸಿಬ್ಬಂದಿ ಕೊರತೆ ಇಡೀ ರಾಜ್ಯದಂತೆಯೇ ಇದೆ ಈ ಸಮಸ್ಯೆ. ಬಹುತೇಕ ಹೆಚ್ಚುವರಿ ಒಂದಿಷ್ಟು ನಮಗೆ ಸಿಬ್ಬಂದಿಗಳನ್ನು ಕೊಟ್ಟರೆ ಭಾಳಷ್ಟು ಅನುಕೂಲ ಆಗುತ್ತೆ. ಯಾಕಂದರೆ ಇಳಕಲ್ ನಗರ ಬೆಳೆಯುವಂಥ ನಗರ, ಸುಮಾರು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ನಗರ. ಆ ಒಂದು ದೃಷ್ಟಿಯಲ್ಲಿ ಈ ಒಂದು ಇಳಕಲ್ ಠಾಣೆಯನ್ನು, ನಗರ ಠಾಣೆಯನ್ನು ಮೇಲ್ದರ್ಜೆಗೆ ಏರಿಸೋದಕ್ಕೆ ಈಗಾಗಲೇ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟು ಮಾಡಿದ್ದೀನಿ. ಖಂಡಿತವಾಗಿ ಆ ಒಂದು ಕಾರ್ಯವನ್ನು ಕೂಡ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಹೇಬರು ನೆರವೇರಿಸಿಕೊಡ್ತಾರನ್ನೋ ಒಂದು ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ಈ ಎರಡು ಠಾಣೆಗಳು ಇವತ್ತು ನಮ್ಮ ಜನರಿಗೆ ಸುರಕ್ಷತೆ ದೃಷ್ಟಿಯಿಂದ, ಯಾಕಂದರೆ ಸುರಕ್ಷತೆ ಅನ್ನೋದು ನಮಗೆಲ್ಲರಿಗೂ ಬಹಳಷ್ಟು ಅವಶ್ಯಕತೆ. ಅದ್ರಾಗ ಪೊಲೀಸರು ಅಂದರೆ ಪೊಲೀಸ್ ಇದ್ದಾಗ ಅದೊಂದು ಸರಿಯಾದ ಶಿಸ್ತುಬದ್ಧವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡಬೇಕಾಗತ್ತೆ. ಮತಕ್ಷೇತ್ರ ಅಂದಮೇಲೆ ಅದು ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನಿತರ ಎಲ್ಲ ಇಲಾಖೆಗಳನ್ನು ಕೂಡ ಅಭಿವೃದ್ಧಿಪಡಿಸೋದಕ್ಕೆ ಈಗಾಗಲೇ ನಾನು ಠಾಣೆಯ ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಅವರಿಗೆ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಹುನಗುಂಡ ಠಾಣೆಗೂ ಒಂದು ವೆಹಿಕಲ್ ಅನ್ನು ಕೊಟ್ಟಿದ್ದೀನಿ ಮತ್ತು ಇಳಕಲ್ ಠಾಣೆಯವರಿಗೂ ಕೊಟ್ಟಿದ್ದೀನಿ. ಮುಂದುವರೆದು ನಿನ್ನೆ ತಾನೇ ನಮ್ಮ ಅಮೀನಗಡ ಠಾಣೆಯವರ ಸಬ್ ಇನ್ಸ್ಪೆಕ್ಟರ್ ಕೂಡ ಒಂದು ವೆಹಿಕಲ್ ಅನ್ನ ಅವರು ಬಹಳ ಹಳೆಯ ಈಗ ಡಿಪಾರ್ಟ್ಮೆಂಟ್ ಇಂದ ಬರದ ಕಾರಣ ನಾನು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಆ ಅನುದಾನವನ್ನು ಕೂಡ ಕೊಟ್ಟಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಾರೆ ಬೆಳೆಯುವಂಥ ನಗರಕ್ಕೆ, ನಮ್ಮ ತಾಲೂಕಕ್ಕೆ ಏನೇನು ಅವಶ್ಯಕತೆ ಇದೆ ಅದು ಎಲ್ಲ ರೀತಿಯಲ್ಲಿ ಎಲ್ಲ ಇಲಾಖೆಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಖಂಡಿತವಾಗಿ ನನ್ನ ಪ್ರಯತ್ನ ಇದ್ದೇ ಇದೆ, ಅದನ್ನ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ಕೂಡ ಇದೆ. ಯಾಕಂದರೆ ನಮ್ಮ ಠಾಣೆಯ ಜೊತೆಗೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಆಗಬೇಕಾಗಿದೆ. ಅದರ ಜೊತೆಗೆ ಇವತ್ತೇನು ನಮ್ಮ ಇಂದಿರಾ ಕ್ಯಾಂಟೀನನ್ನು ಕೂಡ ಇಲ್ಲೇ ಮಾಡಿದ್ವಿ ನಾವು, ಇದೇ ಕ್ಯಾಂಪಸ್ಸಲ್ಲಿ. ನಮ್ಮ ಪೊಲೀಸರಿಗೆ ಬಹಳ ಅನುಕೂಲ ಆಗುತ್ತೆ ಇಂದಿರಾ ಕ್ಯಾಂಟೀನ್. ನಮ್ಮ ಸಾರ್ವಜನಿಕರಿಗಿಂತ ನಮ್ಮ ಇಲಾಖೆಯವರಿಗೂ ಕೂಡ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಇಲ್ಲೇ ಇರಲಿ ಅಂತೇಳಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಬೇಡ ಅಂದ್ರೆ ನಮಗೆ ತೊಂದರೆ ಆಗತ್ತೆ ಅಂದ್ರೆ ನಮ್ಮ ಠಾಣೆ, ಇಳಕಲ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅದನ್ನ ಹೇಳಿದೆ, ನಿಮಗೆ ತಿಂಡಿ ತಿನಿಸ ಭಾಳ ಸಸ್ತದಾಗ ಸಿಗುತ್ತೆ, ನಿಮ್ಮ ಆರೋಪಿಗಳು ಕೂಡ ನೀವು ಅವ್ರಿಗೆ ನಾಷ್ಟ ಗೀಷ್ಟ ಮಾಡಿಸ್ಬೋದು. ಪಾಪ ಯಾರು ಅಪರಾಧಿಗಳು ಬಂದಿರ್ತಾರ, ಜೈಲಾಗಿರೋರಿಗೆ ಕೂಡ ಆ ಒಂದು ಇಂದಿರಾ ಕ್ಯಾಂಟೀನ್ ಉಪಯೋಗ ಆಗತ್ತಂತೆ. ಯಾಕಂದ್ರೆ ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಅದು ಇಂದಿರಾ ಕ್ಯಾಂಟೀನ್. ಏನು 10 ರೂಪಾಯಿದಲ್ಲಿ ಊಟ ಸಿಗುವಂಥದ್ದು ಇವತ್ತು ಬಹಳ ಕಷ್ಟ ಹೊರಗಡೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಕ್ಕೆ ಪ್ರಾಯೋಗಿಕವಾಗಿ ಒಂದೊಂದು ಇಂದಿರಾ ಕ್ಯಾಂಟೀನ್ ಅನ್ನು ಕೊಟ್ಟಿದ್ದಾರೆ. ಬರೋ ದಿನಗಳಲ್ಲಿ ಇನ್ನೂ ಅನೇಕ ಇಂದಿರಾ ಕ್ಯಾಂಟೀನ್ ಅನ್ನು ತೆರೆಯೋದ್ರ ಮುಖಾಂತರ ನಮ್ಮ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಸಾರ್ವಜನಿಕರಿಗೆ. ಆ ನಿಟ್ಟಿನಲ್ಲಿ ಆ ಒಂದು ಯೋಜನೆ ಕೂಡ ಇವತ್ತು ನಡೀತಾ ಇದೆ. ಇನ್ನು ಇವತ್ತು ನಮ್ಮ ಮೇಲ್ದರ್ಜೆಗೆ ಏರಿಸುವಂಥ ಠಾಣೆಗಳನ್ನು, ಇಳಕಲ್ ನಗರ ಠಾಣೆ ಆಗಿರ್ಬೋದು, ರೂರಲ್ ಠಾಣೆಯನ್ನು ಕೂಡ ಖಂಡಿತವಾಗಿ ಸಿಬ್ಬಂದಿಗಳಂತ ಹಿಡಿದು ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಕ್ಕೆ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಂಡಿದ್ದೇನೆ. ಅದನ್ನು ಕೂಡ ಇದೇ ಅವಧಿಯಲ್ಲಿ ಮಾಡುವಂಥ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ಈ ಏನು 9 ತಿಂಗಳಲ್ಲಿ ನಮ್ಮ ಗುತ್ತಿಗೆದಾರರಾದಂಥ ಶ್ರೀ ರವೀಂದ್ರಸ್ ಕನ್ಸ್ಟ್ರಕ್ಷನ್ ಹಾವೇರಿ ಲಮಾಣಿಯವರು, ಅವರು 9 ತಿಂಗಳ ಅವಧಿಯಲ್ಲಿ ಅವರ ಕಾರ್ಯವನ್ನು ನೆರವೇರಿಸ್ತಾರೆ. ಅದು ಗುಣಮಟ್ಟದ ಕಾರ್ಯವನ್ನಾಗಿ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಕೂಡ ನನ್ನಲ್ಲಿ ಐತಿ. ಅದಕ್ಕೆ ನಮ್ಮ AW ಅವರು ಕೂಡ ಇದ್ದಾರೆ. ಅವರು ಕೂಡ ಬಹಳ ಇಲ್ಲಿ ಹಿಂದೆ ಆದಂಥ ಕಟ್ಟಡವನ್ನು ಕೂಡ ಒಂದು ಗುಣಮಟ್ಟದ ಕೆಲಸವನ್ನು ಮಾಡಿದ್ದಾರೆ, ಈಗೂ ಕೂಡ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಮತ್ತೊಮ್ಮೆ ಇಲಾಖೆ ಪರವಾಗಿ ನಾನು ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.